ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗೋಯ್ತು ವ್ಲಾಗ್ ಮಾಡಿ. ತುಂಬ ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದೀರಾ, ಎಲ್ಲಿ ಹೊರಟೋಗಿದ್ದೀರಾ ಸುಷ್ಮಾ, ವ್ಲಾಗ್ ಯಾಕೆ ಹಾಕ್ತಾ ಇಲ್ಲ ಅಂತ. ವ್ಲಾಗ್ ಹಾಕ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಏನಾದರೂ ಒಂದು ಕೆಲಸನ ನಾವು ವಹಿಸ್ಕೊಂಡಾಗ ಜವಾಬ್ದಾರಿಯಿಂದ ಆ ಕೆಲಸನ ನಾವು ಮುಗಿಸ್ಬೇಕಾಗತ್ತೆ. ಅದರ್ಧ ಇದರ್ಧ ಅನ್ನೋ ಥರ ಮಾಡೋದಕ್ಕಾಗೋದಿಲ್ಲ. ಇದು ಒಂಥರ ಗಡಿಬಿಡಿಯಲ್ಲಿ ಕೆಲಸ ಶುರುವಾಗಿದ್ದಂಥದ್ದು ನಿಮಗೆ ಎಲ್ಲರಿಗೂ ಗೊತ್ತು. ಲಕ್ಷ್ಮೀ ಸ್ಟ್ಯಾಂಡ್ ರೆಡಿ ಮಾಡಿಸಿದಂಥದ್ದು. ಅದು ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚು ಜನಕ್ಕೆ ಇಷ್ಟ ಆಯಿತು, ಹೆಚ್ಚು ಜನ ಅದನ್ನು ಆರ್ಡ್ರ್ ಮಾಡ್ತಾಯಿದ್ರು. ನನ್ನ ಜವಾಬ್ದಾರಿ ಇತ್ತು ಏನಂದರೆ ಅದನ್ನು ತಲುಪಿಸುವಂಥದ್ದು, ಅದನ್ನು ರೆಡಿ ಮಾಡಿಕೊಡುವಂಥದ್ದು. ನಿಜವಾಗ್ಲೂ ಎಷ್ಟು ಕಷ್ಟ ಇರುತ್ತೆ ಒಂದೊಂದು ಕೆಲಸ ಅಂತಂದರೆ, ನಾವು ಎಷ್ಟು ಮಾಡಿದರೂ ಎಷ್ಟೇ ಏನೇ ಹೇಳಿದರೂ ಜನಕ್ಕೆ ಮಾತ್ರ ಕೆಲವೊಬ್ರಿಗೆ ಅರ್ಥನೇ ಆಗೋದಿಲ್ಲ. ಕೆಲವೊಬ್ಬರು ಮಾತ್ರ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ. ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ನಮ್ಮನ್ನು ಅರ್ಥ ಮಾಡಿಕೊಂಡು ಮಾತಾಡೋರು ಇದ್ದಾರೆ, ಕೆಲವೊಬ್ಬರು ನಮ್ಮನ್ನು ವ್ಯಂಗ್ಯವಾಗಿ ಮಾತಾಡೋರು ಇದ್ದಾರೆ. ಬಟ್ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾವು ತಲೆ ಕೆಡಿಸ್ಕೊಳ್ತಾ ಹೋದರೆ ಈ ಜನ್ಮದಲ್ಲಿ ನಮ್ಮ ಜೀವನನ ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರನ್ನೂ ಒಪ್ಸೋದಕ್ಕೂ ಆಗಲ್ಲ, ಅಥವಾ ಎಲ್ಲರೂ ಒಪ್ಕೊಂಡು ಒಳ್ಳೆ ರೀತಿಯಾಗಿ ನಮಗೆ ಹೇಳಬೇಕು ಅಂತಲೂ ಕೂಡ ನಾವು ಅಂದ್ಕೊಳ್ಳೋದಿಲ್ಲ. ಬಟ್ ಒಪ್ಕೊಂಡವ್ರಿಗೆ ಹೇಳ್ದವ್ರಿಗೆ ಭಾಳ ಖುಷಿ ಆಗುತ್ತೆ. ಕೆಲವೊಬ್ರಂತೂ ಅವ್ರು ಫೋನ್ ಮಾಡಿದ ತಕ್ಷಣ ನಾವು ಫೋನ್ ಎತ್ತಬೇಕು, ಅವ್ರು ಮೆಸೇಜ್ ಮಾಡಿದ ತಕ್ಷಣ ನಾವು ರಿಪ್ಲೈ ಮಾಡಬೇಕು, ಇಲ್ಲ ಅಂತಂದರೆ ಅದಕ್ಕೆ ಒಂದು ನೂರು ಮಾತಾಡೋದು, ಇಲ್ಲಿ ಏನೋ ನಾವು ಒಂಥರ ಕೆಲ್ಸಕ್ಕಿದ್ದೀವೇನೋ ಅನ್ನೋ ರೀತಿಯಾಗಿ ಮೆಸೇಜ್ ಹಾಕ್ತಾರೆ, ಬೈತಾರೆ. ನನಗಂತೂ ಕೆಲವೊಂದು ಟೈಮಲ್ಲಿ ಆ ಥರ ಯಾರೇ ಏನೇ ಮಾತಾಡಿದ್ರು ಒಂದೇ ಮೆಸೇಜ್ ಹಾಕ್ಬಿಡ್ತಾಯಿದ್ದೆ, ಸ್ಟ್ಯಾಂಡೇ ಇಲ್ಲ ಅಂಥವ್ರಿಗೆ ಅಂತ, <laughs> ನೋ ಸ್ಟ್ಯಾಂಡ್ ಅಂತಲೇ ಮೆನ್ಷನ್ ಮಾಡಿಬಿಡ್ತಾಯಿದ್ದೆ. ಈಗ ಅಷ್ಟು ಕೋಪ ಬರ್ತಾಯಿತ್ತು ಫ್ರೆಂಡ್ಸ್. ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಏನಾದರೂ ಒಂದು ಇದೆ ಅಂತಂದರೆ ನಾವು ಕೂಡ ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಕೈಯಲ್ಲಿ ಫೋನ್ ಇಟ್ಕೊಂಡಂತೂ ಕೂರೋಕ್ಕಾಗಲ್ಲ. ನಮಗೂ ಮನೆ ಕೆಲಸ, ಒಂದು ಟೈಮಿಂಗ್ಸು, ಎಲ್ಲದಕ್ಕೂ ಇಷ್ಟಿಷ್ಟು ಟೈಮಿಂಗ್ಸ್ ಅಂತ ಇಟ್ಟಿರ್ತೀವಿ. ನಮ್ಮ ಮನೆ ಕೆಲಸಕ್ಕೆ ಏನು ಟೈಮಿಂಗ್ಸ್ ಇರುತ್ತೆ, ಅಥವಾ ನಾವು ಈಗೇನು ಒಪ್ಕೊಂಡಿರ್ತೀವಿ ಕೆಲಸ ಮಾಡಬೇಕು ಅಂತ ಅದಕ್ಕೇನು ಟೈಮಿಂಗ್ಸ್ ಇರುತ್ತೆ, ಎಲ್ಲನೂ ಫಾಲೋ ಅಪ್ ಮಾಡಬೇಕಲ್ವ, ಎಲ್ಲನೂ ಮೇಂಟೈನ್ ಮಾಡಬೇಕಲ್ಲ. ಮಾಡಬೇಕು ಅಂದರೆ ನಾವು ಅದಕ್ಕೆ ಆದಂತಹ ಟೈಮ್ನ ಕೊಟ್ಟಿರ್ತೀವಿ. ಆ ಟೈಮಲ್ಲಿ ಅದಕ್ಕೊಂದು ರೆಸ್ಪಾನ್ಸ್ ಅಂತ ಇರುತ್ತೆ, ಮಾಡಬೇಕು ಅನ್ನೋದಿರುತ್ತೆ. ಅದು ಬಿಟ್ಬಿಟ್ಟು ನಾವೇನೋ ಒಂದು ಕೆಲಸ ಒಪ್ಕೊಂಡಿದ್ದೀವಿ ಅಂದರೆ ಕಂಪ್ಲೀಟು ಓವರ್ ನೈಟ್ ಆಗಲಿ ಅಥವಾ ಬೆಳಗ್ಗೆ ಬೆಳಗ್ಗೆನೇ ಆಗಲಿ ಎಂಥ ಟೈಮಲ್ಲೂ ಕೂಡ ರಿಪ್ಲೈ ಮಾಡ್ಕೊಂಡು ಕೂರೋಕ್ಕಂತೂ ಹೇಳೋಕ್ಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಒಂಥರ ಮೂಡ್ ಅಪ್ಸೆಟ್ ಅನ್ನೋ ಥರ ಆಗಿಬಿಟ್ಟು ಯಾವುದು ಬೇಡ, ಒಂದು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡೋಣ ಅಂತ ಇದ್ದಿದ್ದಷ್ಟೇ. ಬಟ್ ನನಗೆ ತುಂಬ ಖುಷಿ ಕೊಟ್ಟಂಥದ್ದು ಅಂದರೆ ನನ್ನ ವ್ಲಾಗ್. ಯಾವುದೇ ಕಾರಣಕ್ಕೂ ಇದನ್ನು ಮಾತ್ರ ನಾನು ಮಿಸ್ ಮಾಡೋದಿಲ್ಲ. ಯಾವಾಗಲೂ ಇಷ್ಟಪಟ್ಟು ವ್ಲಾಗ್ನ ಮಾಡೋದಕ್ಕೆ ಖುಷಿಯಿಂದ ಇಷ್ಟಪಟ್ಟು ಮಾಡ್ತಾಯಿರ್ತೀನಿ. ಬಟ್ ಸಮ್ಟೈಮ್ಸ್ ಕೆಲಸ ಒತ್ತಡ ಜಾಸ್ತಿ ಆದಾಗ ಬ್ರೇಕ್ ತೊಗೊಬೇಕಾಗತ್ತೆ ಅಷ್ಟೇ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಸದ್ಯಕ್ಕೆ ಇನ್ನೇನು ಹಬ್ಬ ಮುಗೀತಾ ಬಂತು, ಅಂದರೆ ಇನ್ನೇನು ಇನ್ನೊಂದು ಟೂ ಡೇಸ್ ಇದೆ. ನಾನು ಇದನ್ನು ವ್ಲಾಗ್ ಮಾಡಿದ್ದು ನಾಗರ ಪಂಚಮಿ ದಿನ, ಬಟ್ ಅವತ್ತಿಂದನೂ ವೀಡಿಯೋ ಮಾಡೋಕೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಸುಮಾರು ಜನ ಸುಮಾರು ಥರ ಪ್ರಶ್ನೆ ಮಾಡ್ತಾಯಿದ್ರಿ, ಕೇಳ್ತಾಯಿದ್ರಿ ಹೇಗಿತ್ತು ಅಂತ ಅಂದರೆ ಫ್ರೆಂಡ್ಸ್, ಯಪ್ಪ ಒತ್ತಡ ಸರಿ ಅನಿಸುತ್ತೆ, ಯಾಕೆ ಈ ಥರ ರಿಸ್ಕಿ ಕೆಲಸಗಳ್ನ ಒಪ್ಕೊಂಡ್ಬಿಡ್ತೀನಿ ನಾನು, ಬೇಡವಾಗಿತ್ತೇನೋ ಇದೆಲ್ಲ ಅಂತ. ಆದರೂ ಒಂದೊಂದ್ಸರಿ ಖುಷಿ ಆಗುತ್ತೆ ಸುಮಾರು ಜನ ಒಳ್ಳೆ ರೀತಿಯಾದಂತಹ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕೊಟ್ಟಾಗ. ಒಟ್ನಲ್ಲಿ ಚೆನ್ನಾಗಿದೆ ಫ್ರೆಂಡ್ಸ್. ಲೈಫಲ್ಲಿ ಒಂದು ಟೆನ್ಷನ್ ಅಥವಾ ಏನೋ ಒಂದು ಕೆಲಸ ಒಪ್ಕೊಂಡ್ರೆ ಅದ್ರದ್ದು ಜವಾಬ್ದಾರಿ ಅದು ಮುಟ್ಟೋವರೆಗೂ ಹೆಂಗಿರುತ್ತೆ, ನಾವು ನಾರ್ಮಲ್ ಕೂಲಾಗಿದ್ದಾಗ ಏನೂ ಇಲ್ಲ ಅಂದಾಗ ಹೇಗಿರುತ್ತೆ ಲೈಫ್, ಎಲ್ಲನೂ ಒಂಥರ ಒಟ್ಟಿಗೆ ನೋಡೋ ಥರ ಫೀಲ್ ಕೊಡ್ತಾ ಇದೆ. ಹಾಗೆಯೇ ಇದು ಕೂಡ ನಾಗರ ಪಂಚಮಿ ಪ್ರತಿ ವರ್ಷ ನಮ್ಮ ಮನೇಲಿ ಮಾಡೇ ಮಾಡ್ತಾ ಇರ್ತೀವಿ. ಆದರೆ ಹುತ್ತಕ್ಕೆ ಹಾಲು ಹಾಕುವಂಥದ್ದು, ಬಟ್ ಈ ಇತ್ತೀಚೆಗೆ ಹುತ್ತಕ್ಕೆ ಹಾಲು ಹಾಕೋಕ್ಕಾಗ್ತಾಯಿಲ್ಲ, ಹಂಗಾಗಿ ನಾಗರ ಕಲ್ಲಿಗೆ ಪೂಜೆ ಮಾಡ್ಕೊಂಬರ್ತೀವಿ. ಮಾಡ್ಕೊಂಡು ಇವ ಈ ವರ್ಷ ಏನು ಮಾಡಿದೆ, ಸ್ವಲ್ಪ ಸುಸ್ತಾಗಿದ್ದರಿಂದ ಮನೇಲಿ ತಿಂಡಿ ಎಲ್ಲ ಏನೂ ಮಾಡಿರಲಿಲ್ಲ. ಪೂಜೆ ಮುಗಿಸ್ಕೊಂಡು ಸೀದಾ ಹೋಟೆಲ್ ಬಂದು ತಿಂಡಿ ತಿಂದ್ಕೊಂಡು ಅಲ್ಲೇ ಮಕ್ಳಿಗೂ ಬಾಕ್ಸ್ ಎಲ್ಲನೂ ಪ್ಯಾಕ್ ಮಾಡಿಸ್ಕೊಂಡು ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಿಟ್ಬಿಟ್ಟು ಆಮೇಲೆ ನಾವು ಮನೆಗೆ ಹೋಗಿದ್ದಂಥದ್ದು. ಬಟ್ ಏನಂತಂದರೆ ನನಗೆ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾವಾಗ ಯಾವಾಗ ವ್ಲಾಗ್ ಮಾಡೋಕ್ಕಾಯಿತು ಅದನ್ನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಸುಮಾರು ಜನಕ್ಕೆ ಕೆಲವೊಂದೆರಡು ಪ್ರಶ್ನೆಗಳಿತ್ತು, ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಅದನ್ನು ಕೂಡ ಈ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸಣ್ಣ ಪುಟ್ಟ ಕ್ವಶನ್ಸ್ಗೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ ಆಗಿದೆ. ಇನ್ನು ಕೆಲವೊಬ್ಬರು ಬೇರೆ ಬೇರೆ ಪ್ರಶ್ನೆಗಳು ಕೇಳಿದ್ದೀರಾ, ಬಟ್ ಅಷ್ಟಕ್ಕೆಲ್ಲ ಉತ್ತರ ಕೊಡೋಕ್ಕಾಗಿಲ್ಲ ಅಂದರೂ ಮೇಯ್ನ್ ಒಂದೆರಡು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀವಿ.
ಸೇ ಎತ್ತಿಡು ಶೂಸ್ ಎಲ್ಲ. Hi friends, good morning.
good morning, ನಿಮ್ಮ SiRi MaNe kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ.
ವಾಕಿಂಗ್ ಎಲ್ಲ ಆಯಿತು, ಚೆನ್ನಾಗಿ ವಾಕ್ ಮಾಡಿದ್ವಿ. ಇವಾಗ ಬಂದು ಸ್ವಲ್ಪ ಎತ್ತಿಟ್ಟು ಇದೆಲ್ಲ ಚೇರು ಎಲ್ಲಂದ್ರಲ್ಲೆಲ್ಲ ಶೂ ಹಾಕೊಳ್ಳೋಕೆ ಇಟ್ಟಿರ್ತಾರೆ. ಹಾಗೆ ಹಲಸಿನ ಹಣ್ಣು ಇದು ದುಡ್ಡು ಕೊಟ್ಟು ತಂದಿರೋದು ಮೇ ಬಿ ಅಂದ್ಕೊತೀನಿ, ಊರಿಂದ ತಂದಿದ್ದು ಕೆಳಗಡೆನೇ ಇರಬೇಕು, ಎಲ್ಲ ಸ್ವಲ್ಪ ಹಾಳಾಗಿದೆ. Good morning, very very good morning friends. ಈ ಮನಿ ಪ್ಲ್ಯಾಂಟು ಬಿದ್ದು ಬಿದ್ದು ಹೋಗ್ತಾ ಇದೆ, ಅದು ಒಂಚೂರು ದಾರ ಕಟ್ಟಬೇಕು. ಚೆನ್ನಾಗಿ ಚಿಗುರುತ್ತಾ ಇದೆ ಫ್ರೆಂಡ್ಸ್, ಇದು ಸಖತ್ತಾಗಿ ಚಿಗುರುತ್ತಾ ಇದೆ, ಬಟ್ ಬಿದ್ದು ಬಿದ್ದು ಹೋಗ್ತಾ ಇದೆ ಇದು. ಇದನ್ನು ನೀಟಾಗಿ ಸುತ್ತಬೇಕು. ಆ್ಯಂಡ್ ತುಳಸಿ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಇದಂತೂ ಬುಷಿ ಬುಷಿ ಮನಿ ಪ್ಲ್ಯಾಂಟ್ ಮಾಡಿಬಿಟ್ಟಿದ್ದೀವಿ. ಇಲ್ಲಂತ ಏನು ಗಿಡನೇ ಹಾಕೋಕ್ಕಾಗ್ತಾಯಿಲ್ಲ, ಅದೊಂದು ಬೇಜಾರು, ಮನೆ ಮುಂದೆ ಗಿಡ ಇಲ್ದಂಗೆ ಆಯ್ತಲ್ಲ ಅಂತ. ಈ ಗಿಡ ಏನಿದೆ, ಇದು ಕೆಳಗಡೆ ಇರೋ ಗಿಡ ಕೋತಿಗೆ ಬಹಳ ಪ್ರಿಯವಾದಂಥ ಗಿಡ. ಇದನ್ನು ಕಿತ್ತು ಕಿತ್ತು ತಿನ್ನೋದೇ ನಮ್ಮ
ಇಲ್ಲಿ ತಿಂದಿರೋದೆಲ್ಲ ಇಲ್ಲಿ ಕಚ್ಚಿ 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 ಇಟ್ಟಿರೋದು.
ಕೋತಿ. ಹಾಂ, ಫುಲ್ಲು ಅದೆಲ್ಲ ಕಂಪ್ಲೀಟ್ ನಮ್ಮ ಕೋತಿಗೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಬಂದು ಬಂದು ಅದನ್ನು ತಿಂತಾ ಇರುತ್ತೆ.
ಅದಕ್ಕೆ ನಮ್ಮ ಮನೆಗೆ ಬರೋದು ತಂದೆ.
ಹ್ಞೂ ವಾತಾವರಣ ತಣ್ಣ ಕೂಲಾಗಿದೆ, ಯಾಕಂದರೆ ನಿನ್ನೆ ಅಂತೂ ಫುಲ್ ಮಳೆ ಮಳೆ, ಆ ಲೆವೆಲಿಗೆ ಮಳೆ ಬಂದಿದೆ. ಓಕೆ ನಡೀರಿ, ಒಂದು ಲೋಟ ಬಿಸಿನೀರು ಕುಡೀರಿ.
ಡೈಲಿ ವ್ಲಾಗ್ ಮಾಡ್ತಾಯಿದ್ರೆ ನಿಜವಾಗ್ಲೂ ಏನೋ ಒಂಥರ ಎನರ್ಜೆಟಿಕ್ ಆಗಿರ್ತೀವಿ, ಜೊತೆಗೆ ಏನೋ ಒಂಥರ ಫ್ರೆಶ್ ಫೀಲ್ ಅನಿಸ್ತಾ ಇರುತ್ತೆ. ನನಗಂತೂ ಇತ್ತೀಚೆಗೆ ಸ್ವಲ್ಪ ವ್ಲಾಗ್ ಕಡಿಮೆ ಆಗಿರೋದಕ್ಕೂ ನನಗೆ ಬೋರಿಂಗ್ ಅನ್ಸೋದಕ್ಕೆ ಶುರುವಾಗಿತ್ತು. ಅಂದರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್, ಮಾಡೋಣ ಅಂತಂದರೆ ಬರೀ ವರ್ಕ್ ವರ್ಕ್ ವರ್ಕ್, ಅದೇ ವ್ಲಾಗ್ ಮಾಡಬೇಕಾಗಿ ಬಂದಿತ್ತು. ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೆ. ಒಂದು ಕಡೆ ಮಾಲ್ಟ್ ಕೆಲಸ, ಇನ್ನೊಂದು ಕಡೆ ಸ್ಟ್ಯಾಂಡ್ ಕೆಲಸ, ಎರಡೆರಡೂ ಬ್ಯಾಲೆನ್ಸ್ ಮಾಡೋದು, ಜೊತೆಗೆ ಮನೆ ಬ್ಯಾಲೆನ್ಸ್ ಮಾಡೋದು, ಇದ್ರ ಮಧ್ಯದಲ್ಲಿ ಸ್ವಲ್ಪ ಹಬ್ಬದ ಒಂದು ಪ್ರಿಪ್ರೇಷನ್ನು, ಕ್ಲೀನಿಂಗು ಎಲ್ಲ ಮೇಂಟೈನ್ ಬ್ಯಾಲೆನ್ಸ್ ಮಾಡೋದು. ವೀಡಿಯೋ ಮಾಡೋದು ಹೆಚ್ಚಲ್ಲ, ಮಾಡಿದ ಮೇಲೆ ಅದನ್ನು ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಬೇಕು. ಇದೆಲ್ಲ ಇರೋದ್ರಿಂದ ನಾನು ಸ್ವಲ್ಪ ವೀಡಿಯೋನ ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಟಾಪ್ ಮಾಡಿದೆ ಅಷ್ಟೇ. ಬಟ್ ಇನ್ನೇನು ಇನ್ನೊಂದು ಟೂ ಡೇಸಲ್ಲಿ ಹಬ್ಬ, ಹಬ್ಬದ ಒಂದು ತಯಾರಿ. ಈ ವರ್ಷ ಸ್ವಲ್ಪ ಬೇರೆ ಥರನೇ ತಿಂಗ್ ಯೋಚನೆ ಮಾಡಿದ್ದೀನಿ ಹಬ್ಬಕ್ಕೆ ಯಾವ ರೀತಿ ಬರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ನಾನು ಕೂಡ ಕಾಯ್ತಾ ಇದ್ದೀನಿ. ಹಾಗೆ ಸುಮಾರು ಜನ ನನ್ನ ಹತ್ರ ಎಷ್ಟು ಜನ ಸ್ಟ್ಯಾಂಡ್ ತೊಗೊಂಡಿದ್ದೀರಾ, ನಿಮ್ಮ ಮನೇಲಿ ಈ ವರ್ಷ ಯಾವ ರೀತಿಯಾಗಿ ಲಕ್ಷ್ಮೀ ಹಬ್ಬ ಬರುತ್ತೆ, ಯಾವ ರೀತಿಯಾಗಿ ನೀವು ಲಕ್ಷ್ಮಿನ ಕೂರಿಸಿ ಡೆಕೋರೇಟ್ ಮಾಡಿರ್ತೀರಾ, ಆ ಫೋಟೋಸ್ನ ನನಗೆ ಶೇರ್ ಮಾಡ್ಕೊಳ್ಳಿ, ನಾನು ನೋಡ್ತೀನಿ ಹೇಗೆ ಬಂದಿದೆ ನಿಮ್ಮ ಮನೇಲೂ ಕೂಡ ಅಂತ. ಏಕೆಂದರೆ ಈಗ ಆಲ್ರೆಡಿ ಸ್ಟ್ಯಾಂಡೆಲ್ಲ ಏನು ತೊಗೊಂಡಿದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಒಂದು ಟೆಂಪ್ರವರಿಯಾಗಿ ಹಾಗೆ ನೀವು ರೆಡಿ ಮಾಡಿ ಫೋಟೋಸ್ಗಳನ್ನ ಕಳಿಸಿದ್ದೀರಾ. ನನಗಂತೂ ಭಾಳ ಖುಷಿ ಆಯಿತು. ಸೇಮ್ ನಾನು ಹೇಗೆ ಕೂರಿಸಿದ್ದೀನಿ ಹಾಗೆ ಕೂರಿಸಿದ್ದೀರಾ ಎಷ್ಟೋ ಜನ. ಎಷ್ಟು ಫೋಟೋಸ್ ಇದೆ ಈಗಲೇ ಅಂದರೆ ಹಂಡ್ರೆಡ್ ಪ್ಲಸ್ ಫೋಟೋಸ್ಗಳಿದೆ ನನ್ನ ಹತ್ರ. ಅಷ್ಟು ಜನ ಟ್ರಯಲ್ ಮಾಡಿ ಕಳಿಸಿರೋವಂಥದ್ದು. ಇನ್ನೂ ಒಂದಷ್ಟು ಜನ ತುಂಬ ಇಷ್ಟಪಟ್ಟು ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ ಎಲ್ಲದ್ರ ಬಗ್ಗೆನೂ ಫ್ರೆಂಡ್ಸ್. ನಂಗೆ ಅದೇ ಖುಷಿ ಆಗುತ್ತೆ. ನಾನು ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಇರುತ್ತಲ್ವ, ಅಥವಾ ನೀವು ಕೊಡೋ ಒಂದು ಫೀಡ್ಬ್ಯಾಕ್ ಆಗ್ಬೋದು, ಅಥವಾ ನೀವು ನನ್ನನ್ನು ಒಪ್ಕೊಳ್ಳೋದಿರ್ಬೋದು, ಒಳ್ಳೆ ರೀತಿಯಾಗಿ ನನಗೆ ಒಂಥರ ಪುಷ್ ಮಾಡ್ತೀರಾ. ಅದು ನಂಗೆ ಭಾಳ ಅಂದರೆ ಭಾಳ ಇಷ್ಟ ಆಗಿದೆ. ಕೆಲವೊಬ್ಬರು ಮಾತ್ರ ಹೇಳೋದೇ ಬೇಡ ಫ್ರೆಂಡ್ಸ್, ಹೆಂಗೆ ಮಾತಾಡ್ತಾರೆ ಅಂದರೆ ಅಪ್ಪ ದೇವರೇ, ನಾನು ಹಂಗೆ ಅಂದ್ಕೊಂಬಿಡ್ತೀನಿ ಒಂದೊಂದು ಸರಿ, ಇವರೆಲ್ಲ ಜನರಾ, ಇವ್ರು ಯಾವ ಲೋಕದಲ್ಲಿದ್ದಾರೆ, ಎಲ್ಲಿದ್ದಾರೆ ಇನ್ನೂ ಅಂತ. ಇನ್ನು ಏನು ಮಾತಾಡೋಕ್ಕಾಗಲ್ಲ, ಕೆಲವೊಬ್ರಿಗೆಲ್ಲನೂ ಒಂದೇ ಥರ ಇರೋಕ್ಕಾಗಲ್ಲ ಅಲ್ಲ, ಐದು ಬೆರಳು ಒಂದೇ ರೀತಿಯಾಗಿರಲ್ಲ, ಹೇಗೆ ಹೇಗಿರುತ್ತೆ ಅವ್ರವ್ರ ಮಾತುಗಳು ಅವ್ರವ್ರಿಗೆ ಅದು ಒಪ್ಪಿಗೆ ಆಗಬೇಕಷ್ಟೇ, ಎಲ್ಲರಿಗೂ ಒಪ್ಪಿಗೆ ಆಗಬೇಕು ಅನ್ನೋದಿಲ್ಲ. ಬಟ್ ಒಪ್ಕೊತೀನಿ ನಾನು, ಎಲ್ಲ ರೀತಿಯಾಗೂ ಒಪ್ಕೊತೀನಿ ಫ್ರೆಂಡ್ಸ್. ಒಟ್ನಲ್ಲಿ ಚೆನ್ನಾಗಿತ್ತು ಎಲ್ಲ ಥರ ಜನಗಳನ್ನ. ಇಷ್ಟು ದಿನ ಮಾಲ್ಟಲ್ಲಿ ಬೇರೆ ಥರನೇ ನಾನು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ, ಬಟ್ ಈ ಒಂದು ಕೆಲಸದಲ್ಲೂ ಬೇರೆ ಥರನೇ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗಿ ಬಂತು. ಬಟ್ ಸುಮಾರು ಜನದಿಂದ ಒಂದು ಒಳ್ಳೊಳ್ಳೆ ಫೀಡ್ಬ್ಯಾಕ್ ಬಂತಲ್ಲ, ಅದು ನನಗೆ ಭಾಳ ಅಂದರೆ ಭಾಳ ಖುಷಿ ಕೊಟ್ಟಿದ್ದು. ಹೀಗೆ ಇವತ್ತು ಬೆಳಗ್ಗೆ ಎದ್ದು ಪಟ ಪಟ ಅಂತ ಹೇಳಿ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಅಂತೂ ಏನೂ ತಿಂಡಿ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತಾದರೂ ಎಲ್ಲ ತಿಂಡಿ ಅಡುಗೆ ಎಲ್ಲ ಮಾಡಿಬಿಡೋಣ. ಕೆಲಸಗಳ ಮಧ್ಯದಲ್ಲಿ ತಿಂಡಿ ಅಡುಗೆ ಎಲ್ಲ ಮಾಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ಟೈಮ್ ಸಾಕಾಗ್ತಿಲ್ಲ. ಸಿಗುವಂತಹ ಟೈಮಲ್ಲೇ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡಿ ಮೇಂಟೈನ್ ಮಾಡಿರುವಂಥದ್ದು.
ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ನನ್ನ ಇಡೀ ಮನೆ ಕೆಲಸ, ಕ್ಲೀನಿಂಗ್ ಕೆಲಸ, ಹಾಗೆ ಸ್ವಲ್ಪ ಫೋನ್ ಕೆಲಸ ಎಲ್ಲನೂ ಕೂಡ ಮಾಡಿ ಮುಗಿಸುವಷ್ಟರಲ್ಲಿ ಟೈಮ್ ಬಂದು ಈಗ ಹನ್ನೆರಡು ಮುಕ್ಕಾಲಾಗಿದೆ.
ಟೈಮು. ಮಧ್ಯಾಹ್ನ ಮನೆಯವರೇನು ಊಟಕ್ಕಿಲ್ಲ, ಹಾಗಾಗಿ ನಾನು ಒಬ್ಬಳೇ ಇರುವಂಥದ್ದು. ನಾನೇನಿಲ್ಲ, ಫ್ರೂಟ್ಸು, ಕ್ಯಾರೆಟು, ಸೌತೆಕಾಯಿ ಈ ಥರದ್ದು ಏನಾದರೂ ಇದ್ದರೆ ತಿನ್ಕೊಂಬಿಡ್ತೀನಿ. ಇದೇ ನನ್ನ ಒಂದು ಊಟ ಆಗುತ್ತೆ. ಇನ್ನು ರಾತ್ರಿಗೆ ಏನಾದರೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಹಲಸಿನ ಹಣ್ಣಿದೆ, ತುಂಬ ಘಮ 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 ಅಂತ ವಾಸನೆ ಬರ್ತಾಯಿದೆ. ನಮ್ಮ ಮನೆಯವ್ರು ಬಂದು ಕಟ್ ಮಾಡುವವರೆಗೂ ನನ್ನ ಕೈಲಿ ಅದು ಇರೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇವಾಗ ಕಟ್ ಮಾಡಿಕೊಂಡು ತಿನ್ನೋಣ. ತಿಂದ್ಬಿಟ್ಟು ಆಮೇಲೆ ಕೆಳಗಡೆ ಕೆಲಸ ಇದೆ, ಸ್ವಲ್ಪ ಹೋಗಬೇಕು. ಸುಮಾರು ಕೆಲಸ ಇದೆ ಫ್ರೆಂಡ್ಸ್, ಎಲ್ಲ ಮುಗಿಸ್ಬೇಕು, ಫ್ರೆಶ್ ಅಪ್ ಆಗಬೇಕು. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದು. ಫಸ್ಟಿಗೆ ಕೂತ್ಕೊಂಡು ಹಲಸಿನ ಹಣ್ಣನ್ನು ಕಟ್ ಮಾಡಿಬಿಡ್ತೀವಿ, ಕಟ್ ಮಾಡಿ ತಿಂದ್ಬಿಡೋದು.
ಕೆಲವೊಂದು ಟೈಮಲ್ಲಿ ಈ ಥರ ಹಣ್ಣುಗಳು ಏನಾದರೂ ಸ್ಮೆಲ್ ಹೋಗ್ತಾ ಬರ್ತಾ ಘಮ ಘಮ ಅಂತ ಇದ್ದರೆ ಅದು ತಿನ್ನೋವರೆಗೂ ಮನ್ಸಿಗೆ ಸಮಾಧಾನನೇ ಇಲ್ಲ ಅಂತ ಅನಿಸುತ್ತೆ. ಹಾಗೆ ನನಗೂ ಕೂಡ ಹಲಸಿನ ಹಣ್ಣು ಮಾವಿನ ಹಣ್ಣು ಅಂದರೆ ಭಾಳ ಅಂದರೆ ಭಾಳ ಇಷ್ಟ. ಹಲಸಿನ ಹಣ್ಣು ಸ್ಮೆಲ್ಲಂತೂ ಹೋಗಿ ಬಂದು ಹೋಗಿ ಬಂದು ಹೆಂಗೆ ಅನ್ಸೋದು ಅಂದರೆ ಫಸ್ಟು ಕಟ್ ಮಾಡಿ ತಿನ್ಬಿಡೋಣ ಅನಿಸ್ತಾಯಿತ್ತು. ಅದ್ರಲ್ಲಿ ಬೇರೆ ನಮ್ಮ ಮನೆಯವ್ರು ಬೇರೆ ಇರಲಿಲ್ಲ, ಲೇಟ್ ಆಗುತ್ತೆ ಇನ್ನು ಅವ್ರು ಕಾಯ್ಕೊಂಡು ಕೂತ್ಕೊಂಡ್ರೆ ಅಂದ್ಬಿಟ್ಟು ನಾನೇ ಕಟ್ ಮಾಡಿ ತಿನ್ಬಿಡೋಣ ಅಂತ ಹೇಳಿ ಎಲ್ಲ ಕಟ್ ಮಾಡಿ ತಿನ್ನೋದಕ್ಕೆ ಶುರು ಮಾಡಿದ್ದೆ. ಜೊತೆಗೆ ಬಿಡಿಸು ಕೂಡ ಇಟ್ಟೆ. ಅಷ್ಟರಲ್ಲಿ ಮನೆಯವರು ಕೂಡ ಬಂದರು.
ಹಲಸಿನ ಹಣ್ಣನ್ನು ನಾನೇ ಬಿಡಿಸಿ ಎಲ್ಲ ಕಟ್ ಮಾಡಿ ಇಟ್ಟೆ ಫ್ರೆಂಡ್ಸ್.
ಹಣ್ಣು ಚೆನ್ನಾಗಿತ್ತಾ?
ಏನಂತ ಚೆನ್ನಾಗಿಲ್ಲ ರೀ, ಓಕೆ ಓಕೆ. ಒಂದು ಸ್ವಲ್ಪ ಒಂಥರ ಒಂಚೂರು ಎಲ್ಲ ಲಿಟಲ್ ಬಿಟ್ ಕಹಿ ಅನ್ಸುತ್ತೆ, ಒಂಚೂರು ಸ್ವೀಟ್ ಅನ್ಸುತ್ತೆ. ಕಹಿ ಫೀಲ್ ಆಗ್ತೈತಲ್ಲ ಯಾಕೆ ಹಲಸಿನ ಹಣ್ಣು? ಹಲಸಿನ ಹಣ್ಣು ಕಹಿ ಥರ ಅನಿಸ್ತಾ ಇತ್ತು ಚೂರು.
ಕೆಟ್ಟೋಗಿದ್ರೆ
ಅಲ್ಲೇ ಇದೆ ಕೆಳಗಡೆ ಬೇರೆ ಹಣ್ಣಾಗಿದೆ ಫ್ರೆಂಡ್ಸ್, ಊರಿಂದ ಬಂದಿರುವಂಥದ್ದು ಬೇ ಕೂಡ ಹಲಸಿನ ಹಣ್ಣು. ಅದು ಕೂಡ ಹಣ್ಣಾದಂಗಿದೆ ರೀ. ಆ ಚೀಲದಿಂದ ತೆಗ್ದ್ಬಿಡ್ಬೇಕಾಗಿತ್ತು.
ಚೀಲದಿಂದ ಆಚೆಗೆ ಇಡ್ಬೇಕು ತಾನೇ ಇದು. ಅದನ್ನ ಹೇಳ್ತಾರೆ.
ಬೈತವ್ರೆ ಫ್ರೆಂಡ್ಸ್ ನಮ್ಮ ಮನೆಯವರು ಎಲ್ಲ ಬೈತವ್ರೆ.
ಸರಿ, ನಾನು ಅವ್ರು ಮಲ್ಕೊಂತೀನಿ.
ಈಗ ನಾನು ಕೆಳಗಡೆ ಕೆಲಸ ಇದೆ, ನಾನು ಹೋಗ್ತೀನಿ. ಹೀಗೆ ಕಮ್ಮಿ ಸ್ನಾನ ಮಾಡ್ಬಿಟ್ಟು ಮಾಡ್ಕೊಂಬಿಡೋಣ ಅಂದ್ಕೊಂಡೆ, ಇಲ್ಲ ಪ ಕೆಳಗಡೆ ಕೆಲಸ ಮುಗಿಸ್ಬಿಟ್ಟು ಬಂದು ಮಾಡೋಣ ಅಂದ್ಬಿಟ್ಟು ಗೀಸರ್ ಆನ್ ಮಾಡ್ಬಿಟ್ಟು ಆಫ್ ಮಾಡ್ಬಿಟ್ಟು ಹೋಗ್ತೀನಿ.
ಗೀಜರ್ ಏನಕ್ಕೆ ಆನ್ ಮಾಡಿದ್ಯಾ ಅಲ್ಲಿ?
ಬಿಸಿನೀರು ಇರುತ್ತಲ್ಲ, ಬಂದು ನೀಟಾಗಿ ಸ್ನಾನಕ್ಕೆ ಹೋಗೋಕ್ಕಾಗತ್ತೆ ಅಂತ.
ಅಲ್ಲ, ಗೀಸರ್ನ
ಗೀಸರ್ನ ಹಾಕಿ ಹಾಕಿ ಕರೆಂಟ್ ಬಿಲ್ ಜಾಸ್ತಿ ಬರ್ಸಿ ಒಟ್ಟಿನಲ್ಲಿ ಹಾಳು ಮಾಡ್ತಾಯಿದ್ದೀವಿ ಅಷ್ಟೇ.
ಸುತ್ತು ಮಳೆ.
ಹಾಗೆ ಇವಾಗ ಒಂದು ಕಮೆಂಟ್ ಓದ್ತಾ ಇದ್ದೆ ಫ್ರೆಂಡ್ಸ್. ಹೋಗ್ತಾ ಇದ್ದಂಗೆ ನಮ್ಮ ಮನೆಯವ್ರ ಸೌಂಡ್ ಕೇಳಿಸ್ತೀನಿ. ಅವ್ರ ಮುಖ ತೋರಿಸಲ್ಲ, ಅವ್ರು ಬರಲ್ಲ ಜಾಸ್ತಿ ವೀಡಿಯೋಗೆ, ಹೇಳ್ತಾನೆ ಇರ್ತೀನಿ ವ್ಲಾಗಲ್ಲಿ ಬರಲ್ಲ, ಅವ್ರು ಇಷ್ಟಪಡಲ್ಲ ಅಂತ. ಬಟ್ ಆದರೂ ನೀವು ಮಾಡೋ ಕಮೆಂಟ್ಸ್ ಮಾಡ್ತಾನೇ ಇರ್ತೀರ ಒಂದೇ ಸಮ. ಯಾರೋ ಪಾಪ ಇವಾಗ ರೀಸೆಂಟಾಗಿ ಹಾಕಿದ್ದಾರೆ, ಸಿಂಧು ಅಂತನೇ ಹೆಸರು, ಸಿಂಧು ಶ್ರೀ ಅಂತನೋ ಹೆಸರಿದೆ ಅವರ ಒಂದು I D ಏನೋ. ಹಾಯ್ ಸುಷ್ಮಾ, ನಿಮ್ಮ ಮನೆಯವರು ಫ್ರೀ ಇದ್ದಾಗ ನಿಮ್ಮ ವ್ಲಾಗ್ ನೋಡ್ತಾರಾ? ನೋಡ್ತೀರಾ? ನೋಡ್ತಾರೆ, ಟಿ ವಿಲಿ ಹಾಕಿ ನೋಡ್ತಾರೆ. ಹೇಳ್ರಿ, ನೋಡ್ತೀರಾ ತಾನೇ?
ನೋಡ್ತೀನಿ ನೋಡ್ತೀನಿ.
ಕೇಳಿಸ್ಕೊಂಡ್ರಾ? ನೋಡ್ತಾರೆ ಅವರು, ವ್ಲಾಗ್ ನೋಡ್ತಾರೆ. ಇನ್ನು ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರು ನೋಡ್ತಾರೆ ಅದು ನಂಗೆ ಗೊತ್ತಿಲ್ಲ, ಯಾರ್ಯಾರು ನೋಡ್ತಾರೆ ಅಂತ. ಯಾಕಂದರೆ ಯಾರು ಕೂಡ ನಂಗೆ ನೋಡ್ತಾ ಇದ್ದೀನಿ ಅಂತ ಯಾರೂ ಹೇಳೋದಿಲ್ಲ. ಬಟ್ ಅವರು ಕೆಲವೊಂದು ಏನಾದರೂ ಹೇಳಿದಾಗ, ಈ ಏನಾದರೂ ಹಬ್ಬದಾಗ್ಬೋದು, ಪೂಜೆದಾಗ್ಬೋದು, ಅಥವಾ ನಾನು ಎಲ್ಲಾದರೂ ಹೋಗಿದ್ದು ಬಟ್ಟೆ ತೊಗೊಂಡಿದ್ದು, ಇಂಥದ್ದನ್ನೇನಾದರೂ ನಾನು ಹಾಕಿರೋಂಥ ಅಂಥವೆಲ್ಲ ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ. ಇನ್ನು ಬೇರೆ ವ್ಲಾಗ್ಸ್ ಎಲ್ಲ ನೋಡ್ತಾರಲ್ಲ ಗೊತ್ತಿಲ್ಲ. ಬಟ್ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ನೋಡ್ತಾರೆ ಅನ್ನೋದೇ ನನ್ನ ಒಂದು ಅನಿಸಿಕೆ ಅಷ್ಟೇ. ಬಟ್ ನಮ್ಮ ಮನೆಯವರು ನೋಡ್ತಾರೆ ಫ್ರೆಂಡ್ಸ್, ಇಷ್ಟು ದೊಡ್ಡ ಟಿ ವಿಲಿ ಹಾಕಿ ನೋಡ್ತಾರೆ. ಏನೇನು ಮಾಡಿರ್ತೀನಿ, ಹೆಂಗೆ I D ಹೆಂಗೆಲ್ಲ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಿರ್ತೀನಿ ಅಂತ.
ಏನು ಕಮೆಂಟ್ ಅದಕ್ಕೆ ನಿಮ್ಮದು? ನನ್ನ ವೀಡಿಯೋ ನೋಡಿ ಏನು ಹೇಳ್ತಾರೆ, ಏನು ಹೇಳ್ತೀರಾ? ಜೋರಾಗಿ ಮಾತಾಡ್ರಿ. ಮಾತಾಡಲ್ಲ ಫ್ರೆಂಡ್ಸ್, ನಾನು ಏನು ಮಾಡಲಿ? ವಿಡಿಯೋ ಮುಂದೆನೂ ಬರಲ್ಲ ಅವರು. ವಿಡಿಯೋ ಹಿಂದೆ ಮಾತಾಡಿ ವಾಯ್ಸ್ ಒಂಚೂರು ಕೇಳಿಸ್ಕೊತೀನಿ ಅಂದರೂ ಮಾತಾಡಲ್ಲ. ನಿಮ್ಮ ವಿಡಿಯೋ ನೋಡಿ ಏನು ಹೇಳ್ತಾರೆ? ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತಾರೆ ಅಲ್ವಾ?
ಅಷ್ಟೆ.
ಅಷ್ಟೇ, ಇನ್ನೇನೂ ಇಲ್ಲ. ಓಕೆ, ಈಗ ಕೆಲಸ ಇದೆ ಫ್ರೆಂಡ್ಸ್, ಕೆಲಸ ಮುಗಿಸ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಕೆಲಸ ಮಾಡೋಣ. ಹಿಂಗೆ ಏನೋ ಓದ್ತಾ ಇದ್ದೆ, ಓದ್ತಾ ಸುಮಾರು ಜನ ಕಮೆಂಟ್ ಮಾಡಿದರು. ಇನ್ನೊಬ್ರು ಯಾರೋ ಜೈರಾಮ್ ಜೈರಾಮ್ ಅಂತೇನೋ ಹೆಸರಿದೆ, ಥರ್ಸ್ಡೇ ನಾನ್ ವೆಜ್ ತಿಂತೀರಾ ಅಂತ ಕೇಳಿದ್ದಾರೆ. ಹೌದು, ಥರ್ಸ್ಡೇನೂ ಕೂಡ ತಿಂತೀವಿ ನಾವು. ಸ್ಯಾಟರ್ಡೇ ಆ್ಯಂಡ್ ಮಂಡೇ ಎರಡು ದಿನ ಬಿಟ್ಟು, ಆಮೇಲೆ ಹಬ್ಬಗಳಲ್ಲಿ ಅಥವಾ ಏನಾದರೂ ಒಂದು ಪೂಜೆ ಆ ಥರದ್ದು ಏನಾದರೂ ಅಂದರೆ ತಿನ್ನೋದಿಲ್ಲ. ಇನ್ನು ಉಳಿದ ಎಲ್ಲ ದಿನವೂ ಕೂಡ ನಾವು ತಿಂತೀವಿ. ಶನಿವಾರ ಸೋಮವಾರ ಎರಡು ದಿನ ನಾವು ನಾನ್ ವೆಜ್ ತಿನ್ನಲ್ಲ ಅಷ್ಟೇ. ಅದು ಬಿಟ್ಟು ಇನ್ನೂ ಒಬ್ರು ಹಾಕಿದ್ದೀರಾ, ದಯವಿಟ್ಟು ನಿಮ್ಮ ದೈನಂದಿನ ಜೀವನ ಶೈಲಿ ವ್ಲಾಗ್ಗಳಲ್ಲಿ ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಚುವ ಕೂದಲ ಆರೈಕೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬಹುದೇ ಅಂತ ಕೇಳಿದ್ದಾರೆ. ಇವ್ರದ್ದು ಏನೋ I D ಇದೆ, ಕೇಳಿದ್ದಾರೆ. ನನ್ನ ಹೇರ್ ಫಾಲ್ ಹೆಂಗೆ ಆಗ್ತಾ ಇದೆ ಅಂದರೆ ನಿಜವಾಗ್ಲೂ ನಾನು ಏನು ಶೇರ್ ಮಾಡ್ಕೋಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಮೊದಲು ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೆ, ಬಟ್ ಈಗ ನಾನು ಮಾಡ್ತಾ ಇರೋ ಕೆಲಸನೋ ವರ್ಕೋ ಏನೋ ನನಗೆ ಗೊತ್ತಿಲ್ಲ, ತುಂಬ ಹೇರ್ ಫಾಲ್ ನನಗೂ ಕೂಡ ಆಗ್ತಾ ಇದೆ. ನಾನು ಯಾವಾಗಲೂ ತಲೆಗೆ ಎಣ್ಣೆ ಹಚ್ದಂಗೆ ಇರ್ತೀನಿ. ನಾನು ಬರೀ ಕೊಕೊನಟ್ ಆಯಿಲ್ ಅಷ್ಟೇ ಯೂಸ್ ಮಾಡೋದು, ಹರಳೆಣ್ಣೆ, ಇವೆರಡು ಎಣ್ಣೆನೇ ಯೂಸ್ ಮಾಡೋದು. ಅದು ಬಿಟ್ಟರೆ ಬೇರೆ ಏನು ಅಂತ ಅಪ್ಲೈ ಮಾಡಲ್ಲ. ಆವಾಗವಾಗ ಒಂದು ಸ್ವಲ್ಪ ಹೇರ್ ಪ್ಯಾಕ್ ಅಂತ ಹಾಕೊತಿರ್ತೀನಿ. ಆ ಹೇರ್ ಪ್ಯಾಕ್ ಎಲ್ಲನೂ ಕೂಡ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಬಟ್ ಈಗ ಸಿಚುವೇಶನ್ ನಾನು ಮಾಡೋ ಕೆಲಸದಲ್ಲೋ ಏನೋ ಗೊತ್ತಿಲ್ಲ, ನನಗೂ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಬಟ್ ನಾನು ಏನೇನೆಲ್ಲ ಹೇರ್ಗಾಗ್ಬೋದು ಫೇಸ್ಗಾಗ್ಬೋದು ಯೂಸ್ ಮಾಡ್ತೀನಿ ಎಲ್ಲನೂ ಕೂಡ ಪ್ರತಿಯೊಂದು ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಕ್ಕೂ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಮಿಸ್ ಮಾಡದೆ ಡೈಲಿ ನನ್ನ ಬ್ಲಾಗ್ನ ನೋಡ್ತಾ ಇರಿ ಅಷ್ಟೇ. ಇನ್ನು ಸುಮಾರು ಕಮೆಂಟ್ಸ್ ಇದೆ ಫ್ರೆಂಡ್ಸು, ಹೇಳ್ಕೊಂಡು ಹೋದರೆ ನನ್ನ ಪ್ರಶ್ನೆಗಳಿಗೆ ಇಷ್ಟು ಉದ್ದ ಆಗುತ್ತೆ. ಸದ್ಯಕ್ಕೆ ಒಂದೆರಡು ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಮೇಯ್ನ್ ಪ್ರಶ್ನೆ ಇದ್ದಿದ್ದೆ ನಮ್ಮ ಯಜಮಾನ್ರದು, ಅವ್ರನ್ನ ಸುಮಾರು ಜನ ಕೇಳ್ತಾಯಿದ್ರಿ. ಅವರು ಹಬ್ಬಗಳ ಟೈಮಲ್ಲಿ ಅಷ್ಟೇ ಫ್ರೆಂಡ್ಸ್ ಬರೋದು, ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಟೈಮಲ್ಲಿ ಒಂಚೂರು ಚೂರು ಕಾಣಿಸ್ಕೋತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಡೈಲಿ ವ್ಲಾಗಿಗೆ ಬರಲ್ಲ. ಬಟ್ ನನ್ನ ವ್ಲಾಗ್ ನೋಡ್ತಾರೆ, ಇಲ್ಲೇ ನೋಡ್ತಾರೆ ಈ ಟಿ ವಿಲಿ ದೊಡ್ಡದಾಗಿ ಹಾಕೊಂಡು ಇಡೀ ಸೌಂಡೆಲ್ಲ ಕೇಳಿಸೋಕೆ. ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ.
ಇವತ್ತು ನಾನು ಏನು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ, ಇದು ಒಬ್ಬರು ಹೆಸರನ್ನು ಮಾತ್ರ ಮೆನ್ಷನ್ ಮಾಡಿ ಹೇಳಿದ್ದೀನಿ. ಬಟ್ ಈ ಪ್ರಶ್ನೆ ಸುಮಾರು ಜನದ್ದಿತ್ತು. ನಿಮ್ಮ ವ್ಲಾಗ್ಸ್ ನಿಮ್ಮ ಮನೆಯವ್ರು ನೋಡ್ತಾರಾ, ನಿಮ್ಮ ಫ್ಯಾಮಿಲಿಯವ್ರು ನೋಡ್ತಾರಾ, ನಿಮ್ಮ ಮನೆಯವ್ರು ಏನು ಹೇಳ್ತಾರೆ ಅಂತ. ನಾನು ವೀಡಿಯೋ ಮಾಡಬೇಕಾದ್ರೆ ಅವ್ರು ಮನೇಲೇ ಇರ್ತಾರೆ, ನಾನು ಮಾತಾಡಬೇಕಾದ್ರೂ ಅವ್ರು ಮನೇಲೇ ಇರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ನಾನು ವ್ಲಾಗ್ ಮಾಡೋದು ಹೇಗೆ ಮಾಡ್ತೀನಿ, ಏನು ಮಾತಾಡ್ತೀನಿ ಎಲ್ಲನೂ ಕೂಡ. ಜೊತೆಗೆ ನಮ್ಮ ಟಿ ವಿಗೂ ಕೂಡ ನಾವು ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಫಸ್ಟು ನಮ್ಮದೇ ಬರೋದು, ಸಬ್ಸ್ಕ್ರೈಬ್ ಆಗಿರೋದ್ರಿಂದ ಫಸ್ಟ್ ನಮ್ಮದೇ ಬರುತ್ತೆ. ನಮ್ಮ ಮನೆಯವ್ರಿಗೆ ಯಾವ್ದು ಇಂಟ್ರೆಸ್ಟ್ ಅನಿಸುತ್ತೆ ಅಥವಾ ನಾನು ಏನು ಒಂದು ತಮ್ನೇಲ್ ಕೊಟ್ಟಿರ್ತೀನಿ ಅಥವಾ ಏನು ಒಂದು ಲೈನ್ಸ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಅವರು ಕೂಡ ನೋಡ್ತಾರೆ ಏನಿದೆ ಎತ್ತ ಹೇಗೆ ಮಾಡಿದ್ದಾಳೆ ಅಂತ.
ಜೊತೆಗೆ ಅವ್ರು ಮನೇಲಿ ಇದ್ದೇ ಇರ್ತಾರೆ, ಇಲ್ಲದೇ ಇದ್ದಾಗೆ ನಾನೇನು ವೀಡಿಯೋ ಮಾಡೋದು ಅಂತಲ್ಲ, ಇದ್ದಾಗಲೂ ಕೂಡ ನಾನು ವ್ಲಾಗ್ ಮಾಡ್ತಾನೆ ಇರ್ತೀನಿ. ಬಟ್ ಅವ್ರು ಮಾತಾಡಲ್ಲ ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಸುಮಾರು ಜನ ನಿಮ್ಮ ಮನೆಯವ್ರು ಏನೂ ಮಾತಾಡೋದಿಲ್ಲ, ತೋರಿಸೋದಿಲ್ಲ ಅಂತ, ಅವ್ರಿಗೆ ಇಷ್ಟ ಇಲ್ಲ. ಅಪರೂಪಕ್ಕೆ ಒಂದ್ಸರಿ ಬರ್ತಾರೆ, ಅಪರೂಪಕ್ಕೆ ಒಂದ್ಸರಿ ಮಾತಾಡ್ತಾರೆ ಅಷ್ಟೇ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನ ವ್ಲಾಗಲ್ಲಿ ನಾನು ಯಾರನ್ನೂ ಬಲವಂತ ಮಾಡಲ್ಲ, ಇದು ನಾನು ಮಾಡಿರೋದು, ನನಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ಕೊಂಡು ಹೋಗ್ತೀನಿ ಹೊರತು ನಾನು ವ್ಲಾಗ್ ಮಾಡಿದ್ದೀನಿ ಅಂತ ಇರೋ ಬರೋರ್ನೆಲ್ಲ ಬನ್ನಿ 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 ಅಂತ ನಾನು ಕರೆಯೋದಕ್ಕೆ ಇಷ್ಟಪಡೋದಿಲ್ಲ. ನನಗೆ ಹೇಗೆ ಅನಿಸುತ್ತೆ, ನಾನು ಏನು ಮಾಡ್ಬೋದು, ಏನು ಹೇಳ್ಕೊಬೋದು, ಅಥವಾ ಯಾವ ರೀತಿ ವ್ಲಾಗ್ ಮಾಡ್ಬೋದು ಅನ್ನೋದನ್ನು ನಾನು ಮಾಡ್ಕೊಳ್ತಾ ತೋರಿಸ್ತಾ ಹೋಗ್ತಾ ಇರ್ತೀನಿ. ಬಟ್ ಅದು ಎಲ್ಲೋ ಒಂದು ಕಡೆ ಯಾರಿಗೋ ಒಬ್ರಿಗೆಲ್ಲ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತಲ್ವ, ಓ ಇವ್ರ ಮನೆಯವ್ರು ನೋಡ್ತಾರಾ ಇಲ್ವಾ ಏನು ಎತ್ತ ಅಂತ. ಒಂದು ಮಾತ್ರ ನೀವು ಅಂದ್ಕೋಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಹೆಣ್ಮಕ್ಳು ಬರಬೇಕು ಅಥವಾ ಏನಾದರೂ ಒಂದು ಹೆಣ್ಮಕ್ಳು ಮಾಡ್ತಾಯಿದ್ದೀವಿ ಅಂದರೆ ಅದು ಕಂಪ್ಲೀಟ್ ಮನೆಯವರಿಗೆ ಗೊತ್ತಿದ್ದರೆ ಮಾತ್ರ ನಾವು ಬರೋದಕ್ಕೆ ಸಾಧ್ಯ, ನಾವು ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಸೋಷಿಯಲ್ ಮೀಡ್ಯಾ ನೀವು ಅಂದ್ಕೊಂಡಷ್ಟು ಒಳ್ಳೇದಂತೂ ಅಲ್ವೇ ಅಲ್ಲ. ನಾವು ಎಷ್ಟೇ ಒಳ್ಳೆ ರೀತಿಯಾಗಿದ್ದರೂ ಕೂಡ ನಮ್ಮನ್ನು ಕೂಡ ಕೆಣ್ಕೋರು ಅಥವಾ ನಮಗೂ ಕೂಡ ಕೆಟ್ಟದಾಗಿ ಮಾತಾಡೋರು ಇದ್ದೇ ಇರ್ತಾರೆ. ನೀವು ಏನೂ ಕೆಟ್ಟದಾಗಿ ತೋರಿಸ್ದೇ ಹೋದರೂ, ಕೆಟ್ಟದ್ದು ಮಾಡದೇ ಇದ್ದರೂ, ಒಳ್ಳೆ ರೀತಿಯಾಗಿ ಇದ್ದರೂ ಕೂಡ ಅದನ್ನೂ ಕೂಡ ಕೆಟ್ಟದು ಅಂತ ಹೇಳೋ ಜನ ಇದ್ದೇ ಇರ್ತಾರೆ ಫ್ರೆಂಡ್ಸ್. ಹಾಗಾಗಿ ಒಂದು ಸೋಷಿಯಲ್ ಮೀಡಿಯಾ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ನೀವು ಬರ್ತೀರಾ ಅಂತ ಅಂದರೆ ಅದು ಕಂಪ್ಲೀಟ್ ಮನೆಯವರಿಗೆ ನೀವು ಏನು ಮಾಡ್ತಿದ್ದೀರಾ ಅನ್ನೋದು ಮಾಹಿತಿ ಅವರಿಗೆ ಗೊತ್ತಿದ್ದರೆ ಮಾತ್ರ ನೀವು ಇಷ್ಟು ದಿನಗಳ ಕಾಲ ಆದರೂ ನಡ್ಕೊಂಡು ಹೋಗೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಯಾವತ್ತೋ ಇದಕ್ಕೆಲ್ಲನೂ ಒಂದು ಅಂತ್ಯ ಅಂತ ಆಗೋಗ್ಬಿಟ್ಟಿರೋದು. ನಮ್ಮ ಮನೆಯಲ್ಲಿ ನನ್ನ ಯಜಮಾನ್ರು ಏನಿದ್ದಾರೆ ಅವರು ನನಗೆ ಸಪೋರ್ಟ್ ಮಾಡೋದ್ರಿಂದ, ಅವ್ರು ನನಗೆ ಇರೋದ್ರಿಂದನೇ ಧೈರ್ಯವಾಗಿ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀನಿ ಅನ್ನೋದೊಂದು ಬಿಟ್ಟರೆ, ನನಗೇನಾದರೂ ಅವ್ರ ಸಪೋರ್ಟ್ ಇಲ್ಲ ಅಂದಿದ್ದಿದ್ರೆ ನಿಜವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಾ ಇರಲಿಲ್ಲ, ಮುಂದುವರಿತಾನೂ ಇರಲಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಏಕೆಂದರೆ ಅಷ್ಟು ಮೆಂಟಲಿ ಇರಿಟೇಟ್ ಆಗೇ ಆಗುತ್ತೆ ಇದು ಸೋಷಿಯಲ್ ಮೀಡ್ಯಾ. ಆದ್ದರಿಂದ ಕೆಲವೊಂದು ಟೈಮಲ್ಲಿ ನಮಗೆ ಬೇಜಾರಾದಾಗ ನಮಗೆ ಒಂದು ಸಪೋರ್ಟಿವ್ ಆಗಿ ನಿಂತ್ಕೋಬೇಕಾಗಿರೋದು, ಸಪೋರ್ಟ್ ಮಾಡಬೇಕಾಗಿರೋದು ಅಂದರೆ ನಮ್ಮ ಮನೆಯವರೇ. ಅವ್ರ ಮ ಅವರ ಒಂದು ಸಪೋರ್ಟ್ ಅಥವಾ ಅವ್ರು ನಮಗೆ ಕೊಡುವಂತಹ ಒಂದು ಪ್ರೀತಿ, ಹುಮ್ಮಸ್ಸು ಅನ್ನೋದು ಏನಿದೆ ಅದರಿಂದನೇ ಏನೇ ಬಂದ್ರೂ don't care ಅಂದಂಗೆ ನಾನಾಯಿತು ನಮ್ಮ ಕೆಲಸ ಆಯಿತು ಅಂತ ಮಾಡ್ಕೊಂಡು ಹೋಗ್ತಾ ಇರೋದು. ಇದಿಷ್ಟು ಒಂದು ಪುಟ್ಟ ಮಾಹಿತಿ. ಯಾವುದೇ ಒಂದು ಹೆಣ್ಮಕ್ಳು ನೀವೇನೇ ಒಂದು ಮಾಡ್ತೀರಾ ಅಂದರೆ ಅದ್ರ ಕಂಪ್ಲೀಟ್ ನೀವೇನು ಮಾಡ್ತಿದ್ದೀರಾ ಅನ್ನೋದನ್ನು ನಿಮ್ಮ ಮನೆಯವರಿಗೆ, ಅದು ನಿಮ್ಮ ತಂದೆ ತಾಯಿ ಆಗ್ಬೋದು ಅಥವಾ ನಿಮ್ಮ ಒಡ ಹುಟ್ಟಿದವ್ರಾಗ್ಬೋದು ಅಥವಾ ನಿಮ್ಮ ಮದುವೆ ಆಗಿರೋಂಥವ್ರಾಗ್ಬೋದು, ಕಂಪ್ಲೀಟ್ ಡೀಟೇಲ್ ಅವ್ರಿಗೆ ಗೊತ್ತಿದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಮುಂದೆ ಯಾವುದೇ ರೀತಿಯಾದಂತಹ ನಿಮ್ಮ ಮಧ್ಯಗಳಲ್ಲಿ ಭಿನ್ನಾಭಿಪ್ರಾಯ ಬರೋದಿಲ್ಲ. ಅದಕ್ಕೋಸ್ಕರ ಇದಿಷ್ಟು ಒಂದು ಪುಟ್ಟ ಮಾಹಿತಿ ಜೊತೆಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ರಾತ್ರಿ ಬಿಸಿ ಬಿಸಿ ಮುದ್ದೆ ಹಾಗೆ ಬಸ್ಸಾರು ಪಲ್ಯ ಎಲ್ಲ ಮಾಡಿದ್ದೆ, ಸಖತ್ತಾಗಿತ್ತು ಊಟ ಮಾತ್ರ. ನನಗಂತೂ ಈ ಥರ ಅಡುಗೆ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟೋ ಒಂಥರ ಮನಸ್ಸಿಗೆ ಸಮಾಧಾನ, ತೃಪ್ತಿ ಅಂತೀರಾ, ಸಖತ್ತಾಗಿತ್ತು ಫ್ರೆಂಡ್ಸ್. ಬಸ್ಸಾರು ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ವಿ. ಇಲ್ಲಿಗೆ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತಾಯಿದ್ದೀನಿ.